ನಾವು ಬೆಂಗಳೂರಿಂದ ಬಂದ್ವಿ.
ಹೌದು, ಸಾನು ನಡೆಯಕತ್ತಲ್ಲ ನೋಡ್ರಿ ಈಗ. ಹೇಳಕತ್ತಾರ.
ಜಾಸ್ತಿ ಜನ ಬರೀ ನನ್ನ ಡ್ರೆಸ್ ಪ್ರೈಸ್ ಏನು ಪ್ರೈಸ್ ಏನು ಅಂತ ಕೇಳತ್ತಿದ್ರು.
ಸೊ ಫೈನಲಿ ಹೊಂಟಿವಿ ಈ ಊರು ಬಿಟ್ಟು.
Welcome back to Khiladi Jodi YouTube channel.
Channel.
ಮಾತಾಡ್ತಿ.
ತತ್ತಿ ತೋರ್ಸು.
ಕಾಣಿಸುತ್ತೆ.
ಮತ್ತು ಇವಾಗ ನೆಕ್ಸ್ಟ್ ನಮ್ಮನ ಊಟ ಸಿಗಲ್ಲ, ಮಮತನ ಊಟ ಸಿಗುತ್ತೆ.
ಹ್ಞೂ
ಅದಕ್ಕೆ ಲಾಸ್ಟ್ ತತ್ತಿ ಮಾಡ್ಸ್ಕೊಂಡು ಉಂಡು ಊರಿಗೆ ಹೊಂಟಿವಿ ನೋಡ್ರಿ.
ಮತ್ತು
ಸೊ ಫೈನಲಿ ಹೊಂಟಿವಿ ಈ ಊರು ಬಿಟ್ಟು. ಬರ್ರಿ ಓಮ್ ರೈಲ್ವೆ ಸ್ಟೇಷನ್ ಸಿಗಮ್. ಏಯ್ ಸಾನಾ,
ಏಯ್ ಬಾಯ್ಲ್ಯಾ ಸಾನ್ವಿ. ನಾವು ಬೆಂಗಳೂರಿಂದ ಬಂದ್ವಿ, ಲಾಸ್ಟ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ.
ಮಾತಾಡಕ್ಕೂ ಆಗಲಿಲ್ಲ ಜಾಸ್ತಿ, ಅಲ್ಲಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ವಿಡಿಯೋ ಮಾಡೋಕೆ ಆಗಲಿಲ್ಲ. ಯಾಕಂತಂದ್ರೆ ನನಗೆ ಫೋನಲ್ಲಿ ಚಾರ್ಜ್ ಇದ್ದಿಲ್ಲ, ಮತ್ತು ಚಾರ್ಜ್ ರೆಡಿಯಾಗಿಟ್ಟಿದ್ದೆ, ಅದನ್ನ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಬಂದ ಮೇಲಂತೂ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾವು ಅಲ್ಲಿಂದ.
ಸುಸ್ತಾಗ್ಬಿಟ್ಟಿತ್ತು. ಹಂಗೆ ಬಂದ್ಬಿಟ್ಟು ಮನೆ ಬೇರೆ ನಾವು ಹೋಗತ್ನಾಗ ಹಂಗೆ ಹಿಂಗೆ ಬಿಟ್ಕೊಂಡು ಹೈ ಹೋಗತ್ನಾಗ ಹಂಗೆ ಹಂಗೆ ಬಿಟ್ಟೋಗಿದ್ವಿ.
ಬಂದು ಎಲ್ಲ ಕ್ಲೀನ್.
ಮನೆಗೆ ಬಂದು ಮನೆ ಕ್ಲೀನ್ ಮಾಡ್ಕೊಂಡ್ವಿ. ಮನೆಗೆ ಏನೇನು ರೇಷನ್ ಬೇಕು, ಒಂದು ರೇಷನ್ ಇಟ್ಟಿದ್ದಿಲ್ಲ ಮನ್ಯಾಗ. ಮತ್ತು ಮನೆಗೆ ಏನೇನು ರೇಷನ್ ಪಬ್ಲೇಟ್ ಬಂದತ್ ಲೈಟ್.
ಸಾನಿ ಫುಲ್ ನೆಗಡಿ ಆಗ್ಬಿಟ್ಟದ, ನೀರು ಚೇಂಜ್ ಆಗಿ. ನಾನು ಹಂಗೆ ಆಗಿತ್ತು, ಈಗ ಸ್ವಲ್ಪ ನಂಗೆ ಆರಾಮಾಗೈತಿ. ಹಾಂ, ಸಾನ್ವಿಗೆ ಏನೋ ಸ್ವಲ್ಪ ನೆಗಡಿ ಹೋಗ್ಬೇಕು.
ಸೊ ಹಂಗೆ ಯಾರೋ ಒಬ್ರು ನಮ್ಮ ಸಬ್ಸ್ಕ್ರೈಬರು ಮೆಸೇಜ್ ಮಾಡಿದರು,
ಹನ್ನೆ ಹನ್ನೆರಡನೇ ತಾರೀಕು ಬರ್ತಡೇ ಅದಂತ. ಏನು ಹೆಸ್ರು?
ಹನ್ನೆರಡನೇ ತಾರೀಕಿಗೆ ಬರ್ತಡೇ ಐತೆ ಅಂತ, ಶ್ರೀಕಾಂತ್ ಅಂತ ವಿಶ್ ಮಾಡಿ ಅಂತಂದು ಹಾಕಿದ್ರು.
ಹಾಂ, wish happy birthday Srikanth.
Wish you happy birthday, ನೂರು ವರ್ಷ ಚಂದಿರ್ರು ಶ್ರೀಕಾಂತ್ ಅವರೇ.
ಹ್ಞೂ
ಆ ಹುಡುಗ ಚಿಕ್ಕವನ ದೊಡ್ಡ ನನಗೆ ಅಂತ ಗೊತ್ತಿಲ್ಲ, ಒಟ್ಟ ಶ್ರೀಕಾಂತ್ ಅಂತ ವಿಶ್ ಮಾಡ್ರಿ ಅಂತ ಹಾಕಿದ್ರು ಹನ್ನೆರಡನೇ ತಾರೀಕಿಗೆ.
ಗೊತ್ತಿಲ್ಲ.
ಹನ್ನೆರಡನೇ ತಾರೀಕಿಗೆ ಅವ್ರು ಇವಾಗ ಮೆಸೇಜ್, ಅದಕ್ಕೆ ನಾನು ಇವಾಗ ಮಾಡಿದೆ ವಿಶ್. ಸೊ ಬರ್ರಿ ಮನೆಗೆ, ಮನ್ಯಾಗ ತರಕಾರಿ ಮತ್ತು ಅವು ಇವು ತಗೊಂಬಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎರಡು ವಾರ ಆತು ನಾನು ರೀಲ್ಸೇ ಮಾಡಿಲ್ಲ, ರೀಲ್ಸೇ ಬಿಟ್ಟಿಲ್ಲ. ಭಾಳ ಜನ ಡಿ ಎಮ್ ಮಾಡಕತ್ತೀರಿ, ಅಣ್ಣ ಯಾಕೆ ವೀಡಿಯೋಸ್ ಮಾಡವಲ್ರಿ ನೀವು ಅಂತಂದು. ನಾನು ಅವ್ರಿಗೆ ರಿಪ್ಲೈ ಮಾಡೋ ಊರಿಗೆ ಬಂದಕ್ಕೆ ಮಾಡ್ತಾ ಇಲ್ಲ ಅಂತಂದು ಸ್ವಲ್ಪ ಮೆಸೇಜ್ ಮಾಡಿದ್ದೆ. ಹಂಗೆ ಈಕಿ ಗುಳಿಗೆ ಮರ್ತಿದ್ದು, ಗುಳಿಗೆ ಹಾಕಿಂದೆ ಕರೆಕ್ಟ್ ಹೇಳು
ಹ್ಞೂ ಇವಾಗ ಯಾಕತ್ತೀನಿ ಹಿಡ್ಕ,
ನೋಡ್ರಿ. ಅವು
ಹಂಗೆ ಇರುತ್ತೆ. ಹಾಂ.
ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟಿದ್ರು, ಮತ್ತು ಅವನ ಮರ್ತು ಬಂದ್ಬಿಟ್ಟಿಲ್ಲ ಬೆಂಗಳೂರಿಗೆ. ಬೆಂಗಳೂರಾಗ ಇಟ್ಟು ಬಂದು ನಮ್ಮ ಊರಿಗೆ ಬಂದಿಲ್ಲಲ್ಲ. ಇಲ್ಲಿಗೆ ಬಂದ್ರು ಕೂಡ ದ್ಯಾಸ ಆಗಿಲ್ಲ ಆಕೆಗೆ. ನಾ ಹೇಳತ್ತನ
ಇಲ್ಲ, ನಿನ್ನೆ ಹಾಕೊಂಡಿದ್ದೆ.
ಏನಿನ್ನ ಹಾಕ್ಯಂದಿರಲ್ಲ ಆಕೆ.
ಏ
ಇವಾಗ ಗುಳಿಗೆ ಇವಾಗ ಹಾಕ್ಯನಕತ್ತಾಳ, ಊಟ ಮಾಡ್ಯಾಳ. ಸೊ ಹಂಗೆ ಇವಾಗ ರೀಲ್ಸ್ ಅದಾವ, ರೀಲ್ಸ್ ಮಾಡ್ಬೇಕು. ನಮ್ಮ ಮಾವನ ಜೊತೆ ಐತಿ, ಇವ್ರ ಅಪ್ಪನ ಜೊತೆ ಮಾಡ್ಬೇಕು ಇವಾಗ ಹೋಗಿ.
ಹ್ಮ್ ಇನ್ನೊಬ್ರು ಏನಂದ್ರ ಜಾಸ್ತಿ ಜನ ಬರೀ ನನ್ನ ಡ್ರೆಸ್ ಪ್ರೈಸ್ ಏನು ಪ್ರೈಸ್ ಏನು ಅಂತ ಕೇಳತ್ತಿದ್ರು.
ಏನು ಕೇಳಕತ್ತಾರ?
ಹ್ಮ್ ಪ್ರೈಸು ಕೃಷ್ಣನ್ ಹೇಳ್ತಾನೆ ಎಷ್ಟು ಅಂತೇಳಿ.
ಡ್ರೆಸ್ ಪ್ರೈಸ್ ಏನಪ್ಪ ಅಂದ್ರೆ ಹಿಡಕಕ್ಕಿನ
ಬಾ. ಹ್ಮ್
ಏನಂತ ನಾವು ಮಮತಾಗ ಒಂದ್ಸಲ ಡ್ರೆಸ್ ತಂದಿದ್ವಿ. ಅದನ್ನು ಅವತ್ತೇ ಹೇಳ್ಬೋದಿತ್ತು ನಾನು. ನಾನು ಹೇಳಿ ಅನ್ಕೊಂಡು ಮರ್ತು ಬಿಟ್ಟಿನಿ ಅದನ್ನು. ಇಷ್ಟು ಜನ ಕಮೆಂಟ್ ಹಾಕ್ತಾರ ನನಗೆ ಗೊತ್ತೇ ಇಲ್ಲ.
ಹಾ ಹ್ಮ್ ಭಾಳ ಚಂದ ಚಂದ ಅದಾವ.
ನಾನು ಹೇಳಿ ಅನ್ಕೊಂಬಿಟ್ಟಿನಿ ರೇಟ್.
ಪ್ರೈಸ್ ಏನಂತ ಭಾಳ ಜನ, ಒಬ್ರಿಬ್ರಲ್ಲ ಭಾಳ ಜನ.
ಒಬ್ರಿಬ್ರಲ್ಲ, ಭಾಳ ಜನ ಬರೇ ಕಮೆಂಟ್ನಾಗ ನೋಡತ್ ಬರೇ ಡ್ರೆಸ್ ಪ್ರೈಸ್ ಹೇಳ್ರಿ ಹೇಳ್ರಿ ಅಂತ ಕೇಳಿರಿ. ನಾನು ಹೇಳಿ ಅನ್ಕೊಂಬಿಟ್ಟಿನಿ ನಾನು, ಅದು ನಿಮ್ಮ ಕಮೆಂಟ್ ಹೆಂಗೆ ಬರಕತ್ತಿದ್ದೆ ಅಂತ. ಇವಾಗ ಹೇಳೋದು ಮತ್ತೆ ಯಾಕೆ ಎಳ್ದಾಡ್ತಪ್ಪ, ಹೇಳ್ಬಿಡು ಜಲ್ದಿ ಅನ್ಕೊಂತಿರ್ತೀರಿ. ಸೊ ಡ್ರೆಸ್ ಪ್ರೈಸ್ ಏನಂದ್ರೆ ಟೋಟಲ್ ಸಾನಿಬಿಗೆ ಮತ್ತು ಈಕೆಗೆ
ಇಲ್ಲ, ಸಾನ್ವಿದೇನಂದ್ರ ಫಸ್ಟ್ ಪ್ರೈಸ್ ಕೇಳಿದ್ವಿ ನಾವು. ಸಾನ್ವಿದು ಐನೂರು ರೂಪಾಯಿ ಹೇಳಿದ್ರು.
ಬರ್ತ್ ಬರ್ತ್ ಮಗಳೇ.
ನಂದು ಒಬ್ಬಾಕಿಂದೆ ಸಾವಿರದ ಆರ್ನೂರು ರೂಪಾಯಿ ಹೇಳಿದ್ರು.
ಈಕಿನ ಡ್ರೆಸ್ಸು ಒಂದು ಡ್ರೆಸ್ಸಿಗೆ ಸಾವಿರದ ಆರುನೂರು ರೂಪಾಯಿ ಹೇಳಿದ್ರು.
ಅದಕ್ಕೆ ಸಾವಿರದ ಆರ್ನೂರು ರೂಪಾಯಿ ಹೇಳಿದ್ರು. ಅದನ್ನ ಕೃಷ್ಣ ಏನ್ ಮಾಡ್ಯಾನ, ಕಮ್ಮಿ ಮಾಡ್ರಿ ಕಮ್ಮಿ ಮಾಡ್ರಿ ಅಂತ ಐನೂರು ರೂಪಾಯಿ ಡಿಸ್ಕೌಂಟ್ ಮಾಡ್ಸಿದ.
ನಮ್ಮೂರ ನಾವು ಇಲ್ಲಿ ಬೆಂಗಳೂರ ಮಾತಾಡೋಕ್ಕಾಗಲ್ಲ. ಬಾ ಬಾರಲೇ.
ಅಯ್ಯೋ ಎತ್ಕೋ ಅಯ್ಯಪ್ಪ.
ನಮ್ಮೂರಾಗ ನಾವೇ ಹಂಗೆ ಗೊತ್ತೈತಲ್ಲ ನಮಗೆಲ್ಲ, ನಾವು ಹೆಂಗೆ ಮಾತಾಡ್ಬೇಕು ಹೆಂಗೆಲ್ಲ ಅಂತ. ಈಕಿನ ಡ್ರೆಸ್ ಮಾತ್ರ ಒಂದು ಸಾವಿರದ ಆರುನೂರು ಹೇಳಿದರು, ಮಮ್ ಸಾನಿದು ನಾಲ್ಕುನೂರು ಹೇಳಿದರು. ಅದಕ್ಕೆ ಅಷ್ಟಾಗಲ್ಲ, ಟೋಟಲ್ ಎರಡು ಸೇರಿ ಹನ್ನೊಂದು ನೂರು ಕೊಡ್ತೀನಿ ಅಂತ ಹೇಳಿದೆ. ಹನ್ನೊಂದು ನೂರು ರೂಪಾಯಿ ಒಲ್ಲೆ ಕೊಡಲ್ಲ ಹಂಗೆ ಹಿಂಗೆ ಅಂತಂದ. ಹನ್ನೆರಡು ನೂರು ಕೊಡ್ರಿ ಅಂದ್ರೆ ಹನ್ನೆರಡು ನೂರು ಒಲ್ಲೆ ಏನು ಕೊಡಲ್ಲನ, ಇಷ್ಟು ಕೊಡಂಗಿದ್ರು ಕೊಡ್ರು, ಇಲ್ಲಾಂದ್ರೆ ಬೇಡ ಅಂತ ಬರಕತ್ತಿದ್ವಿ. ಮತ್ತೆ ಕರೆದು ಹನ್ನೊಂದು ನೂರು ರೂಪಾಯಿಗೆ ಇಬ್ಬರು ಡ್ರೆಸ್ ತಗೊಂಬಂದು ನೋಡಿರಿ ನಾನು. ಹನ್ನೊಂದು ನೂರು ರೂಪಾಯಿಗೆ ಇಬ್ಬರು ಡ್ರೆಸ್ ಬರಲ್ಲ ಇಲ್ಲಿ ಬೆಂಗಳೂರಾಗ.
ಇಲ್ಲಿ ಬ ಬೆಂಗಳೂರ ಬರೀ ನಮ್ ಸಾನ್ವಿ ಫ್ರಾಕ್ ತಗೋಬೇಕಾದ್ರೆ ಒಂದ್ ಸಾವಿರ ರೂಪಾಯಿ ಬೇಕಾಗತ್ತ.
ಸಾನಿವ ಡ್ರೆಸ್ಸೇ ಹ್ಞೂ ಹನ್ನೊಂದು ನೂರು ರೂಪಾಯಿಗೆ ನಾನು ತಗೊಂಬಂದಿದ್ದು ಟೋಟಲು ಡ್ರೆಸ್.
ಜಾಸ್ತಿ ಕಾಸ್ಟ್ಲಿ ಇಲ್ಲಿ. ಹ್ಮ್
ಮಮತಾಂದು ಸಾನ್ವಿದು ಎರಡು ಸೇರಿ ಹನ್ನೊಂದು ನೂರು ರೂಪಾಯಿ ಆಯ್ತು ಅವತ್ತು.
ಹ್ಮ್
ಭಾಳ ರೇಟ್ ಹೇಳೋದನ್ನ ನಾವು ಗೊತ್ತೈತೆ ನಮ್ಮ ಸ್ಟೈಲ್ ಅದು, ನಾವೇನೇನೋ ಮಾತಾಡಿ ಇದು ಬೆಂಗಳೂರಿಗೆ ಮಾತಾಡೋಕ್ಕಾಗಲ್ಲ.
ಅಂದ್ರ ಮೊದಲೆಲ್ಲ ಹಿಂಗ್ ಮಾಡ್ತಿರ್ಲಿಲ್ಲ, ಇವಾಗ ಆ ಕಮ್ಮಿಗೆ ಕಮ್ಮಿ ಮಾಡಿ ತಗೊಂಬರೋದ್ ಕಲ್ತಾನ. ಮೊದ್ಲು ಅವ್ರು ಎಷ್ಟ್ ಹೇಳ್ತಾರ ಅಷ್ಟಿಗೆ ಕೊಟ್ಟು ತಗೊಂಬರ್ತಿದ್ದ.
ಅವಾಗ ಅಷ್ಟು ಇದು ಗೊತ್ತಾಗ್ತಿದ್ದಿಲ್ಲ ನನಗೆ. ಇವಾಗ ಒಂದು ಸ್ವಲ್ಪ ಜವಾಬ್ದಾರಿ ಬಂದಾಗಲಿಂದ ಕಂಜೂಸ್ತನ ಮಾಡ್ಬೇಕು ಅಲ್ಲ, ರೊಕ್ಕ ಉಳಿಸ್ಬೇಕು, ಕಂಜೂಸ್.
ಕಂಜೂಸ್ತಾನ ಜಿಬಕ್ ಮಾಡ್ಬೇಕಂತ ಕಂಜೂಸ್.
ಕಂಜೂಸ ಕಂಜೂಸ್ ಅಲ್ಲ, ಕಂಜೂಸ್ತನ ಮಾಡ್ತಾನ ಭಾಳ.
ಹ್ಞೂ, ರೊಕ್ಕ ಉಳ್ಸಕ್ಕೆ ಏನೋ ಒಂದು ಕಂಜೂಸ್ತನ ಮಾಡಾಕತ್ತೀನಿ ನಾನು.
ಕಂಜೂಸ್ತನ
ಭಾಳ ಜನ ನೀವು ಕೇಳ್ತೀರಿ, ಅದು ನಿಮ್ದು ಒಂದೊಂದು ಮಾತಾಡತ್ನ ಸ್ವಲ್ಪ ತಪ್ಪಾಗಿ ಮಾತಾಡ್ತೀರಿ ಅಂತ.
ಮಾತಾಡೋದೆ ಹಂಗೆ, ಏನ್ ಮಾಡಕ, ಒಂದ್ ಸ್ವಲ್ಪ ನಾಲಿಗೆ ದಪ್ಪ ಇರೋ ಸಲ್ಯಾಕ ಹಂಗ ತೊದಲ್ಸ್ತಾನ ಸ್ವಲ್ಪ.
ನಾನು ಮಾತಾಡೋದು ಹಂಗೆ ಸ್ವಲ್ಪ ಸ್ವಲ್ಪ ಹ್ಞೂ ಅಷ್ಟು ಬಿಟ್ರೆ ಏನಿಲ್ಲ, ನೀವು ಹೊಟ್ಟೆಗೆ ಹಾಕ್ಕೊಂಬಿಟ್ರೆ ಸ್ವಲ್ಪ ಸಣ್ಣ ಪುಟ್ಟ ವರ್ಲ್ಡ್ ಮಿಸ್ ಆತ ನಾವು.
ಹೊಟ್ಟೆ ಏನ್
ಯಾಕಂದ್ರೆ ಒಳ್ಳಲ್ಲ, ಪಟ್ಟ ಅಂತ ಒಳ್ಳಲ್ಲ ನನ್ನ ನಾಲಿಗೆ
ಪಟ್ನೆ ಹೇಳಕ್ ಬರಲ್ಲ ಸಡನ್ ಆಗಿ, ಏನ್ ಅನ್ನಕ್ ಹೋಗ್ಬಿಟ್ಟು ಇನ್ನೇನೋ ಅಂದ್ಬಿಡ್ತಾನ.
ಮಗಳ ಅಂದ್ಬಿಡ್ತನ. ಸೊ ಬರ್ರಿ ಇವಾಗ ವಿಡಿಯೋ ಮಾಡಕ್ಕೆ ಹೋಗ್ರಿ, ರೀಲ್ಸ್ ಅದಾವ ಭಾಳ, ಬರ್ರಿ.
ಚೆಲ್ಲಿ ಆಗಿ
ಬಾ ಬಾ ಬಾ. ಹೌದು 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 ಹೌದು, ಸಾನು ನಡ್ಯಕತ್ತಲ್ಲ ನೋಡ್ರಿ ಈಗ. ತಗ ಮುಂದಕ್ಕೆ ಬಾ, ಹಂಗ ಬಾ. ಇಲ್ಲ ಬಾ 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 ಸನ್. ಹಾಂ ಬಾ ಬಾ, ಹಂಗ ಬಾ ಬಾ, ಹಂಗ ಬಾ ಬಾ.
ಕಬ್ನಾಲ್ ಕುಡಿಯತ್ತಾರ ನೋಡ್ರಿ ಅವ್ರಿಬ್ರೆ, ನಾನು ಬಿಟ್ಟು
ಈಗ ಕಲೆ ಬತ್ ಕುಡ್ಸದಂತ ನೋಡಿ ಹೆಂಗ್ ಬರ್ತಾವ.
ಶಲ್ಕಂತಾಳ
ಕುಡಿ ಕುಡಿ
ವಲ್ಲಂತಾನ. ಕುಡಿ ಮಾಮ ಕುಡಿ, ಚಂದದ ಅಮ್ಮ, ಚಂದದ.
ಕುಡಿ ಸಾಕು ನೀನು. ನೋಡ್ರಿ, ನಮ್ಮ ದೋಸ್ತ ಭೀಮಾ ಹೊಸ ಆಟ ತಂದನ. ಇವ್ರು ನಮ್ಮ ಜೊತೆ ವಿಡಿಯೋಸ್ ಮಾಡ್ತಿರ್ತಾರೆ ನೋಡಿರ್ತೀರಿ. ಹೊಸ ಆಟ ತಂದನ ಇವತ್ತು, ಇವತ್ತು ಅದ್ರದ್ದೇ ಪಾರ್ಟಿ ಕೊಡಿಸ್ತಾನೆ ಇವತ್ತು.
ಹೊಸ ಆಟೋ ಕಷ್ಟಪಟ್ಟು ತಗೊಂಡಿದ್ದು. ಎಲ್ಲರೂ ಬನ್ನಿ.
ಅಲ್ಲ, ನೀನ್ ಕಸ ಹಾಕಕ್ ಎಲ್ಲಿ ಜಾಗ ಇಲ್ಲ, ನಮ್ಮ ಮನಿ ಮುಂದೆ ಬಂದ್ ಹಾಕ್ಬೇಕ ನೀನು?
ಅಯ್ಯ, ನಾನೇನ್ ನಿಮ್ಮನೆ ಮುಂದೆ ಹಾಕಿ ನಾನೇ ಬಗ್ಲಾಗ ಹಾಕಿಲ್ಲನ?
ಅಲ್ಲ, ಇದ್ ನನ್ ಮನಿ ಅಲ್ಲ, ಅದ್ ನನ್ ಜಾಗ ಅಲ್ಲನ?
ಅಯ್ಯ ಅಯ್ಯ, ಈ ಜಾಗ ಎಲ್ಲ ನೀನೇ ತಗೊಂಡ್ಬಿಟ್ಟೆ, ನಮ್ಮ ಮನಿನ ನೀನೇ ತಗೊಂಡ್ಬಿಟ್ಟೆ.
ಹ್ಮ್, ಇದೆಲ್ಲ ನಂದೆಲ್ಲ ತಗವ, ನಿಂದೆ ಅದೆಲ್ಲ.
ಹೌದು ನಂದ ನೋಡ, ನಾನ್ ಇಲ್ಲೇ ಹಾಕ್ತೀನಿ, ಏನ್ ಮಾಡ್ಕೇತಿ ಮಾಡ್ಕೆ ಹೋಗ್.
ಎಷ್ಟೇ ಆದ್ರೂ ಮಾತಾಡ್ತಾಳ ನೋಡಿ, ಎಷ್ಟೈತಿ ಸೊಕ್ಕಿಕಿಂದ.
ಅಲ್ಲ, ಯಾಕೆ ಒದರಾಡಕತ್ತೀರಿ?
ಅಯ್ ನಿಂದೇನ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?